ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪೋಲೆಂಡ್ ಉಕ್ರೇನ್ ಪ್ರವಾಸದಿಂದ ಯುದ್ಧಕ್ಕೆ ಶಾಂತಿಯುತ ಪರಿಹಾರ ಕಂಡುಕೊಳ್ಳುವ ಭರವಸೆ ಇದೆ ಎಂದು ಭಾರತದಲ್ಲಿನ ಪೋಲೆಂಡ್ ರಾಯಭಾರಿ ಸಬಾಸ್ಟಿಯನ್ ಡೊಮ್ಸಾಲ್ಸ್ಕಿ ತಿಳಿಸಿದ್ದಾರೆ ಅವರು ಪ್ರಧಾನಿ ಉಕ್ರೇನ್ ಮತ್ತು ಪೋಲೆಂಡ್ ಭೇಟಿ ನೀಡುತ್ತಿರುವುದು ಸಂತಸದ ವಿಷಯವಾಗಿದೆ ಇದು ಜಾಗತಿಕ ಸಮುದಾಯಕ್ಕೆ ಪ್ರಭಾವಶಾಲಿ ಸಂದೇಶವನ್ನು ನೀಡುತ್ತದೆ ಭಾರತ ಸದಾ ಶಾಂತಿ ಸಂಧಾನ ಮತ್ತು ಮಾತುಕತೆಗಳ ಪರವಾಗಿರಲಿದೆ ಎಂಬುದನ್ನು ಸಾರುತ್ತದೆ ಎಂದು ತಿಳಿಸಿದ್ದಾರೆ ಅಲ್ಲದೆ ಬಿಕ್ಕಟ್ಟು ಕೊನೆಗಾಣಿಸಲು ಎಲ್ಲಾ ರಾಜತಾಂತ್ರಿಕ ಪ್ರಯತ್ನಗಳನ್ನೂ ನಡೆಸಲಾಗುತ್ತಿದೆ ಭಾರತದ ಮಧ್ಯಪ್ರವೇಶದಿಂದ ಯುದ್ಧಕ್ಕೆ ಶಾಂತಿಯುತ ಪರಿಹಾರ ಕಂಡುಕೊಳ್ಳುವ ಆಶಯವಿದೆ ಭಾರತ ಜಾಗತಿಕ ಶಕ್ತಿಶಾಲಿ ರಾಷ್ಟ್ರವಾಗಿ ರೂಪುಗೊಳ್ಳುತ್ತಿದ್ದು ಅದಕ್ಕೆ ಸಾಕಷ್ಟು ರಾಜಕೀಯ ಪ್ರಾಮುಖ್ಯತೆಯೂ ಇದೆ ಅತ್ಯಂತ ದಕ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೊಂದಿರುವ ಭಾರತ ಜಗತ್ತಿನ ಧ್ವನಿಯಾಗಿ ರೂಪುಗೊಳ್ಳುತ್ತಿದೆ ಎಂದವರು ಹೇಳಿದರು so we are very happy that they are successful and happy about that. and we also hear and something that has also changed last couple of years is increasing interest in indian economy and investing in india that we see from polish companies uh, almost weekly. I have, we have meetings with polish uh, entrepreneurs, business houses that are interested and uh, in coming here. and they already have, some of them have really significant presence here.